ಈ ಒಂದು ರೆಸಿಪಿ ಮಾಡಿ ನೋಡಿ, ನೀವಂತೂ ತುಂಬ ಇಷ್ಟಪಡ್ತೀರಾ. ಹೌದು, ಕೇವಲ 2 ನಿಮಿಷದಲ್ಲಿ ಹೆಸರುಕಾಳು ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಸರುಕಾಳು ಪಲ್ಯನೂ ಹೌದು, ಸಾಂಬಾರು ಕೂಡ ಹೌದು. ಸಿಂಪಲ್ಲಾಗಿ ಈಸಿಯಾಗಿ ಮಾಡಿ. ಫಸ್ಟು ನಾನಿಲ್ಲಿ ಹೆಸರುಕಾಳನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. 2 ಸೀಟಿ ಕುದಿಸ್ಕೊಂಡಿದ್ದೀನಿ. ರಾತ್ರಿನೇ ನೆನೆ ಇಟ್ಕೊಂಡಿರೋದ್ರಿಂದ 1ರಿಂದ 2 ಸೀಟಿನ ಕುದಿಸ್ಕೊಳ್ಳಿ. ಇದರಲ್ಲಿ ಅರ್ಧ ಬೌಲ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಈ ಅರ್ಧ ಬೌಲ್ ಎದಕ್ಕಪ್ಪ ಅಂತಂದರೆ, ಮಕ್ಕಳು ಮನೇಲಿದ್ದರೆ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸಾರು ಪಲ್ಯ ಯಾರೂ ತಿನ್ಲಾರ್ದವರು ಹೆಸರು ಕಾಳಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಕೊಡಿ, ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಫಸ್ಟ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಫಸ್ಟು ಎಣ್ಣೆನ ಚೆನ್ನಾಗಿ ಕಾಯೋಕೆ ಬಿಡಿ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳಿ. ಚಟ್ಪಟ್ ಅಂತ ಸೌಂಡ್ ಬರೋವರೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ದಪ್ಪ ದಪ್ಪ ಈರುಳ್ಳಿಯನ್ನು ಕೊಯ್ಕೊಳ್ಳಿ. ಈ ರೀತಿ ದಪ್ಪ ದಪ್ಪ ಕೊಯ್ದು ಹಾಕೋದ್ರಿಂದ ನಿಮಗೆ ತಿನ್ನೋ ಟೈಮ್ನಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕ್ರಿಸ್ಪಿ ಟೈಪ್ ಅನಿಸುತ್ತೆ, ತುಂಬ ಮೆತ್ತಗಾಗೋಲ್ಲ, ಬಟ್ ಕ್ರಿಸ್ಪಿ ಥರ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇದೇನಿದೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ, ಸ್ವಲ್ಪ ಕಲರ್ ಬ್ರೌನ್ ಬರೋವರೆಗೂ ನಾವು ಇಲ್ಲಿ ಹೆಸರು ಕಾಳನ್ನ ಏನು ಕುಕ್ಕರ್ನಲ್ಲಿ ಸೀಟಿ ಹೊಡ್ಸ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಟೊಮೊಟೊ ಕೂಡ ನಾನು ಅದರಲ್ಲೇ ಹಾಕಿಬಿಟ್ಟು 2 ಸೀಟಿನ ಹೊಡ್ಸ್ಕೊಂಡಿದ್ದೆ. ರಾತ್ರಿ ನೆನೆ ಇಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ರಾತ್ರಿ ನೆನೆ ಇಟ್ಕೊಂಡಿರೋದ್ರಿಂದ ಅದನ್ನು ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕಿಬಿಟ್ಟು ಎರಡೇ ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಈ ಒಂದು ಸಿಂಪಲ್ ಗ್ರೇವಿನ ನೀವು ಮನೇಲಿ ಮಾಡೋದ್ರಿಂದ ನಿಮಗೂ ಕೂಡ ಈಸಿಯಾಗಿ ಟೈಮ್ ಸೇವ್ ಆಗುತ್ತೆ. ಅಷ್ಟೇ ಅಲ್ಲದೆ ಅನ್ನಕ್ಕೂ ಚಪಾತಿಗೂ ಎರಡಕ್ಕೂ ತುಂಬ ಇಷ್ಟ ಆಗುತ್ತೆ. ಬೆಳಗಿನ ಜಾವ ಟೈಮ್ ಇಲ್ಲ ಅನ್ನೋರು, ಒಂದೇ ಪಲ್ಯ ಅಥವಾ ಒಂದೇ ಸಾಂಬಾರು ಮಾಡೋಕೆ ಆಗೋದಿಲ್ಲ ಅನ್ನೋರು ಈ ರೀತಿ ಮಾಡಿ ನೋಡಿ. ಎರಡಕ್ಕೂ ಸೈ, ಪಲ್ಯಗೂ ಸೈ, ಚಪಾತಿಗೂ ಸೈ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಖಾರನ ತೊಗೊಂಡಿದ್ದೀನಿ. ಖಾರ ಇಲ್ಲಿ ಕಮ್ಮಿ ತೊಗೊಂಡಿದ್ದೀನಿ, ನಿಮಗೆ ಹೆಚ್ಚು ಬೇಕಾದರೆ ಇನ್ನೊಂದು ಟೇಬಲ್ ಸ್ಪೂನ್ ಹಾಕೋಬೋದು. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ನಾನಿಲ್ಲಿ ಹಳ್ಳುಪ್ಪನ್ನ ತೊಗೊಂಡಿದ್ದೀನಿ, ದೊಡ್ಡ ಉಪ್ಪನ್ನ ತೊಗೊಂಡಿದ್ದೀನಿ. ಈಗ ರೆಡಿಯಾಗಿದೆ ನೋಡಿ. ಕಡಾಯದಲ್ಲಿ ಏನು ಈರುಳ್ಳಿ ಹಾಕಿದ್ವಲ್ಲ ಅದು ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ನಾವು ಅವಾಗ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಸಿ ಆಗುತ್ತೆ. ನಾವು ಕಡಾಯಿಗೆ ಹಾಕಿದ ಮೇಲೆ ಖಾರ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ, ಗ್ಯಾಸ್ ವೇಸ್ಟ್ ಆಗುತ್ತೆ. ಅದ್ರ ಬದಲು ನಾವು ಕುಕ್ಕರ್ನಲ್ಲಿ ಈ ರೀತಿ ಮಾಡ್ಕೊಳೋದ್ರಿಂದ ತುಂಬ ಸುಲಭವಾಗಿ ಜಲ್ದಿ ಕೆಲಸ ಆಗುತ್ತೆ. ಎಲ್ಲವೂ ಕೂಡ ಕೈಯಿಂದನೇ ನಾವು ಸ್ಮ್ಯಾಶ್ ಮಾಡಿರೋದ್ರಿಂದ ಎಲ್ಲ ಕಡೆ ಖಾರ ಎಲ್ಲೂ ಗಂಟು ಗಂಟಾಗಿ ಉಳ್ಕೊಳೋದಿಲ್ಲ, ಏನಿಲ್ಲ. ಈ ಒಂದು ಸಿಂಪಲ್ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ದೋಸೆ ಹಿಟ್ಟಿನಲ್ಲಿ ತುಂಬ ವೆರೈಟಿ ವೆರೈಟಿಯಾಗಿರುವಂಥ ನಾಷ್ಟಾನ ನಾವು ಮನೆಯಲ್ಲೇ ಮಾಡಿ ಟ್ರೈ ಮಾಡಿರ್ತೀವಿ. ಅದರಲ್ಲೂ ದೋಸೆ ಹಿಟ್ಟಿದ್ರೆ ಸಾಕು, 2 ದಿನ ನಾಷ್ಟ ಆಗುತ್ತಪ್ಪ ಅನ್ನೋದೇ ಎಲ್ಲರಿಗೂ ಗೊತ್ತಿರುತ್ತೆ. ಮನೆಯಲ್ಲಿ ಪದೇ ಪದೇ ವೆರೈಟಿ ವೆರೈಟಿ ನಾಷ್ಟ ಮಾಡೋರಿಗೆ ದೋಸೆ ಅಂದರೆ ತುಂಬ ಪಂಚಪ್ರಾಣ ಆಗಿರುತ್ತೆ. ಒಂದಿನ ಸೆಟ್ ದೋಸೆ, ಒಂದಿನ ದೋಸೆ, ಒಂದಿನ ಗುಂಡು ಪಂಗ್ಲ, ಒಂದಿನ ಇಡ್ಲಿ, ಈ ರೀತಿ ನಾವು ಎಷ್ಟೋ ವೆರೈಟಿನ ನಾವು 2 ದಿನದಲ್ಲಿ ಮಾಡಿ ಮುಗಿಸ್ತೀವಿ. ಆದರೆ ಈ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿನ ನೀವು ಟ್ರೈ ಮಾಡಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಅದರಲ್ಲಿ ಈ ದೋಸೆ ಹಿಟ್ಟು, ಉಳಿದಿರುವಂಥ ದೋಸೆ ಹಿಟ್ಟು 2-3 ಆಗ್ತವೆ. ಮನೆಯಲ್ಲಿ ತುಂಬ ಜನ ಇರ್ತಾರೆ, ಆಗೋದೇ ಇಲ್ಲ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರಾ. ದೋಸೆ ಹಿಟ್ಟಿನಿಂದ ಗರಿ ಗರಿ ಆದಂಥ ದೋಸೆ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಫಸ್ಟ್ ಇಲ್ಲಿ ಒಂದು ಕಡಾಯಿನ ತಗೊಳ್ಳಿ. ಕಡಾಯಿಗೆ ಬಿಸಿನೀರನ್ನ ಕಾಯ್ಸಕ್ಕಿಡಿ.
ಕಾಯ್ಸೋಕ್ಕಿಟ್ಮೇಲೆ ನಾನೀಗ ದೋಸೆ ಹಿಟ್ಟಿನ ಒಳಗಡೆ ಸಬ್ಬಸಿಗೆ ಸೊಪ್ಪು, ಜೀರಿಗೆ ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಶುಂಠಿ ಇವಿಷ್ಟನ್ನು ಮಿಕ್ಸ್ ಮಾಡಿದ್ದೀನಿ. ನೀವು ನಿಮಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಬಟ್ ಇದಿಷ್ಟೇ ಆ್ಯಡ್ ಮಾಡೋದ್ರಿಂದ ನಿಮ್ಮ ದಿಢೀರಾಗಿರುವಂಥ ವಡೆ ರೆಡಿ ಆಗುತ್ತೆ. ತುಂಬ ಸುಲಭವಾಗಿ ಕೇವಲ 2 ನಿಮಿಷದಲ್ಲಿ ವಡೆ ರೆಡಿ ಆಗುತ್ತೆ ನೋಡಿ. ಫಸ್ಟು ಬಿಸಿನೀರು ಕಾಯಿಸಿದ ಮೇಲೆ ಅದರೊಳಗಡೆ ನಾವು ಉಳಿದಿರುವಂಥ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಉಳಿದಿರುವಂಥ ಹಿಟ್ಟನ್ನ ಆ್ಯಡ್ ಮಾಡಿದ ಮೇಲೆ ಇದಕ್ಕೆ ನಾವು ಒಂದು 2ರಿಂದ 3 ನಿಮಿಷ ಕುದಿಸೋಕಿಟ್ಟರೆ ಸಾಕು, ಮತ್ತೇನು ಬೇಕಾಗೋದಿಲ್ಲ ಸ್ನೇಹಿತರೆ. ಕೇವಲ 2ರಿಂದ 3 ನಿಮಿಷದ ಒಳಗಡೆ ಈ ಹಿಟ್ಟು ರೆಡಿಯಾಗುತ್ತೆ. ದೋಸೆ ಹಿಟ್ಟಿನಿಂದ ಗರಿ ಗರಿ ಆದಂತಹ ವಡೆನ ನೀವು ಕೇವಲ 2 ನಿಮಿಷದಲ್ಲಿ ಮಾಡ್ತೀರಂದರೆ ನೀವು ನಂಬ್ತೀರಾ? ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ದೋಸೆ ಹಿಟ್ಟು ನೀರಿನಲ್ಲಿ ಹಾಕಿದ ಮೇಲೆ ಇದಕ್ಕೆ ನಾನು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಸಣ್ಣ ರವೆ ಏನಿರುತ್ತೆ ಅದನ್ನು ತೊಗೋಬೇಕಾಗುತ್ತೆ. ನೀರಿನ ಕ್ವಾಂಟಿಟಿ ಏನಿದೆ ಕಮ್ಮಿ ತೊಗೊಳ್ಳಿ, ಏಕೆಂದರೆ ದೋಸೆ ಹಿಟ್ಟಿನ ನೀರು ಆಲ್ರೆಡಿ ಇರುತ್ತೆ. ಸೊ ಹಾಗಾಗಿ ನೀವು ನೀರೇನಿದೆ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ರವೆ ಏನಿದೆ, ದೋಸೆ ಹಿಟ್ಟು ಏನು ತೊಗೊಂಡಿರ್ತೀರಲ್ವ ಅದ್ರದ್ದು ಅರ್ಧ ಭಾಗ ಏನಿದೆ ಸಣ್ಣ ರವೆ ತೊಗೋಬೇಕಾಗುತ್ತೆ. ಈ ಮೂರನ್ನು ಕೂಡ ಚೆನ್ನಾಗಿ ಕಲಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದ್ದಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಏಕಂತಂದರೆ ಆಲ್ರೆಡಿ ದೋಸೆ ಹಿಟ್ಟಿನಲ್ಲಿ ಉಪ್ಪಿದ್ದೇ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೊಗೊತಾ ಇದ್ದೀನಿ. ಇವತ್ತು ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನ ಆ್ಯಡ್ ಮಾಡಿರೋದ್ರಿಂದ ಸ್ವಲ್ಪ ಉಪ್ಪನ್ನ ತೊಗೊತಾ ಇದ್ದೀನಿ. ಇದಕ್ಕೆ ಸೋಡಾ ಬೇಡ, ಯಾವುದೇ ರೀತಿಯಾದಂತಹ ಉಬ್ಬಿ ಬರೋದಕ್ಕೆ ನಾವು ಸೋಡಾನ ಆ್ಯಡ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಜಸ್ಟ್ ನಾವು ಮನೆಯಲ್ಲೇ ಯೂಸ್ ಮಾಡಿರುವಂತಹ ದೋಸೆ ಹಿಟ್ಟು, ಉಳಿದಿರುವಂಥ ದೋಸೆ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಗರಿ ಗರಿ ಆದಂಥ ವಡೆ ರೆಡಿ ಆಗುತ್ತೆ. ಇದಕ್ಕೆ ನಾವು ಉದ್ದಿನಬೇಳೆ ನೆನೆ ಹಾಕುವಂಥದ್ದು, ಸಮಯ ವೇಸ್ಟ್ ಮಾಡ್ಕೊಳ್ಳೋಂಥದ್ದು ಯಾವುದು ಬೇಕಾಗೋದಿಲ್ಲ. ಸೊ ಈ ಹಿಟ್ಟೇನಿದೆ ಸ್ವಲ್ಪ ಗಟ್ಟಿ ಆಗೋವರೆಗೆ ಇನ್ನೊಂದು ಕಡಾಯಿಯಲ್ಲಿ ನಾನು ಎಣ್ಣೆನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಎರಡೂ ಕೆಲಸ ಜಲ್ದಿ ಜಲ್ದಿ ಆಗುತ್ತೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರಿಗೂ ಗೊತ್ತು, ಮನೆಯಲ್ಲಿರುವ ಗೃಹಿಣಿಯರು ಯಾವತ್ತೂ ಏನನ್ನು ವೇಸ್ಟ್ ಮಾಡೋದಿಲ್ಲ. ಅಂಥದ್ರಲ್ಲಿ ಈ ರೀತಿ ಒಂದು ಒಳ್ಳೆಯ ರೆಸಿಪಿ ಆಗುತ್ತೆ ಅಂದರೆ ಬಿಡ್ತಾರಾ? ಹೌದು, ಡೆಫಿನೆಟ್ಲಿ ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ ಮೇಲೆ ಬಂದು ಕಮೆಂಟ್ ಮಾಡಿ ಯಾವ ರೀತಿಯಾಗಿದೆ ಅಂತೇಳಿ. ಗರಿ ಗರಿ ಆದ ವಡೆ ಇಷ್ಟು ಜಲ್ದಿ ರೆಡಿ ಆಗುತ್ತಂದರೆ ನೀವು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತೀರಾ. ಫ್ಯಾಮಿಲಿ ಎಲ್ಲರಿಗೂ ಇಷ್ಟಪಟ್ಟು ತಿನ್ನುವಷ್ಟು ಈಸಿ ಈ ಒಂದು ಗರಿ ಗರಿಯಾದಂಥ ವಡೆ. ಇದಕ್ಕೆ ನೆನೆ ಹಾಕೋದು ಬೇಕಾಗೋದಿಲ್ಲ, ರುಬ್ಬೋದು ಬೇಕಾಗೋದಿಲ್ಲ. ಮಾಡಿಟ್ಟಿರುವಂತಹ ದೋಸೆಯಿಂದನೇ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ರೆಡಿ ಆಗಿದೆ, ಆಲ್ರೆಡಿ ಹಿಟ್ಟು ರೆಡಿ ಆಗಿದೆ. ಹಾಗಾಗಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಇದಕ್ಕೆ ನೀವು ವಡೆ ಆಕಾರ ಕೊಟ್ಟರೆ ಸಾಕು. ಸಣ್ಣ ಸಣ್ಣ ವಡೆ ಆಕಾರದಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಇದಕ್ಕಿಂತ ಸಣ್ಣ ಕೂಡ ಮಾಡ್ಕೋಬೋದು, ಬಟ್ ವಡೆ ರೀತಿ ಟೇಸ್ಟ್ ಬರೋದಿಲ್ಲ. ಸೊ ಸ್ವಲ್ಪ ದಪ್ಪನೇ ಇರಲಿ. ಈ ರೀತಿ ದಪ್ಪ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಬೌಲಿಂದ ಏನಿಲ್ಲ ಅಂದರೂ 15ರಿಂದ 20 ವಡೆ ಆಗ್ತವೆ. ಅಂದರೆ ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ. ಎಣ್ಣೆ ಆಲ್ರೆಡಿ ಕಾಯ್ದಿದೆ. ಸೊ ಎಣ್ಣೆ ಕಾಯ್ದ ತಕ್ಷಣವೇ ನಾನು ರೆಡಿ ಮಾಡ್ಕೊಂಡಿರುವಂಥ ವಡೆಗಳೇನಿದ್ದಾವೆ ಬಿಡ್ತಾಯಿದ್ದೀನಿ. ಈ ರೀತಿ ನೀವು ಕೂಡ ಅಷ್ಟೇ ಎಣ್ಣೆನ ಬಿಸಿ ಆದ ತಕ್ಷಣವೇ ಹಾಕೋದ್ರಿಂದ ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಬಿಡಿ. ಲೋ ಫ್ಲೇಮ್ ಇಡೋದ್ರಿಂದ ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂತಹ, ಯಾಕಂದರೆ ಎಣ್ಣೆ ಅಂಶವನ್ನು ತಿನ್ನಬೇಕಾದ್ರೆ ಹೊಟ್ಟೆ ನೋವು ಜಾಸ್ತಿ ಬರುತ್ತೆ. ಹಾಗೆ ಎರಡೂ ಕಡೆ ಚೆನ್ನಾಗಿ ಬೇಯಿಸೋದ್ರಿಂದನೇ ನಮ್ಮ ಹೊಟ್ಟೆ ನೋವಾಗಲಿ ಯಾವುದೇ ರೀತಿಯಾದಂಥ ಡೈಜೆಷನ್ಗೆ ಪ್ರಾಬ್ಲಮ್ ಆಗೋದಿಲ್ಲ. ಒಳಗಡೆ ಚೆನ್ನಾಗಿ ಮೆತ್ತಗೆ ಇರಬೇಕು, ಬೇಯ್ದಿರಬೇಕು, ಹಾಗಿದ್ರೇ ಟೇಸ್ಟ್ ಚೆನ್ನಾಗಿ ಅಲ್ವಾ. ಸ್ನೇಹಿತರೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ಗೃಹಿಣಿಯರಿಗೆ ಸಹಾಯವಾಗುವಂಥ ತುಂಬ ಟಿಪ್ಸ್ನ ನಾನು ಮಾಡಿದ್ದೀನಿ. ಸೊ ಪ್ರತಿಯೊಂದು ಟಿಪ್ಸ್ ಕೂಡ ಅಷ್ಟೇ, ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಆಗಿರ್ಬೋದು ಅಥವಾ ಮನೆಯಲ್ಲಿ ಉಳಿದಿರುವಂತಹ ಯಾವುದೇ ಅಡುಗೆಯ ವಿಷಯ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಯಾವ ರೀತಿ ಬಿಸಾಕ್ಲಾರ್ದೆ ವೇಸ್ಟ್ ಮಾಡಲಾರ್ದೇ ನಾವು ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಹಾಗೆ ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ನಾನು ಇಲ್ಲಿ ವಡೆನ ಬಿಟ್ಟಿದ್ದೀನಿ. ವಡೆ ಬಿಟ್ಟ ಮೇಲೆ ಒಂದು 2 ನಿಮಿಷ ಸಾಕು ಸ್ನೇಹಿತರೆ, ಹೆಚ್ಚು ಸಮಯ ತಗೊಳೋದಿಲ್ಲ. 2 ನಿಮಿಷದಲ್ಲಿ ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಎಷ್ಟು ಬ್ರೌನ್ ಕಲರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೋಡಿದ ತಕ್ಷಣವೇ ನೀವು ಹೋಟೆಲ್ನವರು ಇದೇ ರೀತಿ ವಡೆ ಮಾಡಿರ್ತಾರೆ, ಉದ್ದಿನ ವಡೆ ಅಲ್ಲ ಅಂತ ಹೇಳ್ಬಿಡ್ತೀರ, ಅಷ್ಟು ಚೆನ್ನಾಗಾಗಿದೆ. ಈ ಒಂದು ಗುಟ್ಟು ನಿಮಗೆ ಗೊತ್ತಿದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಸದಾ ಏನಾದರೂ ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಸ್ನ್ಯಾಕ್ಸ್ ಟೈಮಿಗೆ ಈ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಈ ವಡೆ. ಇದನ್ನು ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿದವ್ರು ಎಲ್ಲರಿಗೂ ತಿನ್ನಿಸಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಕಮ್ಮಿ ತೊಗೊಳುತ್ತೆ, ಹೆಚ್ಚು ಎಣ್ಣೆ ತೊಗೊಳೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಧನ್ಯವಾದ.